ಎಲ್ಲರಿಗೂ Agriculture life YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಮಹಾಂತೇಶ್. ನಾನು ಇವತ್ತು ನುಗ್ಗೆ ಬೆಳೆಯನ್ನು ಯಾವ ಥರ ಬೆಳಿಬೇಕು ಅಂತ ಆ, ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ಆ, ಮೊದಲು ನಾವು ಬಾಳೆ ಬೆಳೆ ಥರನೇ ಇದು ನುಗ್ಗೆ ಆ, ಆ, ಕೃಷಿ ಮಾಡ್ಬೋದು. ಬಾಳೆ ಹೆಂಗೆ ಪೈರುಗಳು ಸಿಗ್ತವೆ, ನುಗ್ಗೆ ಪೈರುಗಳು ಸಹಿತ ಆ, ನರ್ಸರಿಗಳಲ್ಲಿ ಸಿಗ್ತವೆ. ಅದನ್ನು ತಗೊಂಡು ಬಂದು ನಾವು ಭೂಮಿನ ಚೆನ್ನಾಗಿ ಉಳುಮೆ ಮಾಡಬೇಕು. ಉಳುಮೆ ಮಾಡಿ ಇದಕ್ಕೆ ನಾವು ಬಾಳೆ ಗಿಡನ ನೆಡೋ ಥರ ಆ, ಈ ನುಗ್ಗೆ ಸಸಿಗಳನ್ನು ನಾವು ಯೂಶ್ವಲಿ ಮೂರಡಿ ಸಾಲಿಂದ ಸಾಲಿಗೆ ಮೂರಡಿ ಅಳತೆನ ಮೇಂಟೈನ್ ಮಾಡ್ತೀವಿ. ಮತ್ತು ಗಿಡದಿಂದ ಗಿಡಕ್ಕೂ ಮೂರಡಿನ ನಾವು ಅಂತರವನ್ನು ಮೇಂಟೈನ್ ಮಾಡ್ತೀವಿ. ಆ, ಈ ಥರ ನಾವು ಆ, ಮೊದಲು ಆ, ಕುಣಿಗಳನ್ನು ತೆಗೆದು ಆ ಕುಣಿಗಳಲ್ಲಿ ನಾವು ತಿಪ್ಪೆ ಗೊಬ್ಬರ ಮತ್ತು ಇದು S S P single super ಫಾಸ್ಫೇಟನ್ನು ಹಾಕಿ ನಾವು ನಾಟಿನ ಮಾಡ್ತೀವಿ. ಪೈರುಗಳನ್ನು ನಾಟಿ ಮಾಡಿ ಆಮೇಲೆ ನೀರಾವರಿ ವ್ಯವಸ್ಥೆ ಯಾವ ಥರ ನಾವು ಇಲ್ಲಿ ಮಾ- ಆ, ಮಾಡ್ತೀವಿ ಅಂತಂದರೆ, ಬಾಳೆ ಬೆಳೆಯಲ್ಲಿ ಆ, ಯಾವ ಥರ ನಾವು ಡ್ರಿಪ್ ಇರಿಗೇಷನ್ ಮಾಡ್ತೀವಿ, ಆ, ಇಲ್ಲಿಯೂ ಸಹ ನಾವು ಡ್ರಿಪ್ ಇರಿಗೇಷನನ್ನು ಫಾಲೋ ಮಾಡ್ತೀವಿ. ನೀವು ಇಲ್ಲಿ ನೋಡ್ಬೋದು, ಡ್ರಿಪ್ ಇರಿಗೇಷನ್ ಮುಖಾಂತರ ಇರಿಗೇಷನನ್ನು ಇದಕ್ಕೆ ಕೊಡ್ತೀವಿ. ಇದಕ್ಕೆ ನೀರು ಒಂದು ಸ್ವಲ್ಪ ಅಷ್ಟೇನು ಜಾಸ್ತಿ ಏನು ಬೇಕಾಗಿಲ್ಲ, ಬಟ್ ಇದಕ್ಕೆ ಮಾಯಿಶ್ಚರನ್ನು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಅಟ್ಲೀಸ್ಟು ಎರಡು ದಿನಕ್ಕೆ ಒಂದು ಸಲ ನೀರು ಕೊಟ್ಟರೆ ಸಾಕು. ಇದು ಹೆಚ್ಚು ಕಡಿಮೆ ಒಂದು ಆ, ಒಂದೂವರೆ ತಿಂಗಳ ಸಸಿ ಇರ್ಬೋದು ಅಂತ ಅನಿಸುತ್ತೆ. ನುಗ್ಗೆ ಗಿಡ ಯೂಶುವಲ್ ಆಗಿ ಒಂದು ಆರರಿಂದ ಆರೂವರೆ ತಿಂಗಳಿಗೆ ಹೂವು ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಒಂದು ಏಳರಿಂದ ಎಂಟು ತಿಂಗಳಿಗೆಲ್ಲ ನಾವು ಮೊದಲು ಕಟಾವು ಮಾಡ್ಬೋದು. ಓಕೆ, ಇದರಲ್ಲಿ ಪ್ರೂನಿಂಗು ಟಾಪಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟಾಪಿಂಗ್ ಅಂದರೆ ಏನು ಅಂತಂದರೆ, ನಾವು ಇದೇ ಥರ ನಾವು ಬೆಳಿಲಿಕ್ಕೆ ಬಿಟ್ಟರೆ ಒಂದೇ ಒಂದು ಶೂಟ್ ಬೆಳ್ಕೊಂಡು ಆ, ನಮಗೆ ಇಳುವರಿ ತುಂಬ ಕಮ್ಮಿ ಬರ್ತದೆ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಒಂದು ಅರವತ್ತು ಸೆಂಟಿಮೀಟರ್ ಮೇಲೆ ನಾವು ಪಿಂಚಿಂಗ್ ಮಾಡ್ತೀವಿ. ಪಿಂಚಿಂಗ್ ಅಂದರೆ ಈ ಪಾರ್ಟನ್ನು ತೆಗೆದು ಬಿಡ್ತೀವಿ. ತೆಗೆದಾಗ ಏನಾಗುತ್ತೆ ಅಂದರೆ ಸೈಡ್ ಶೂಟ್ಸ್ ಬರ್ತವೆ. ಓಕೆ, ಸೈಡ್ ಶೂಟ್ಸ್ ಬಂದಾಗ ಎಷ್ಟು ನಮಗೆ ಶೂಟ್ಗಳು ಬರ್ತವೆ ಅಷ್ಟು ನಾವು ಇಳುವರಿಯನ್ನು ಜಾಸ್ತಿ ಮಾಡ್ಬೋದು. ನುಗ್ಗೆ ಎಲೆಗಳು ಆ, ಇತ್ತಿತ್ತಲಾಗಿ ನುಗ್ಗೆ ಎಲೆಗಳು ಅತಿ ಪ್ರಾಮುಖ್ಯತೆಯನ್ನು ಪಡೆದಿದೆ. ಓಕೆ, ಇದರಿಂದ ಪಲ್ಯ ಮಾಡ್ಬೋದು ಡಯಾಬಿಟಿಸ್ ಪೇಷೆಂಟ್ಗಳಿಗೆ. ಮತ್ತು ಇದು ನುಗ್ಗೆಕಾಯಿ ತುಂಬ ಹೆಲ್ತ್ಗೆ ಒಳ್ಳೆಯದು. ಇದನ್ನ ಯೂಶ್ವಲಿ ಮಾರುಕಟ್ಟೆ ಹೆಂಗೆ ಅಂದರೆ, ಕೆಲವೊಬ್ರು ಲೋಕಲ್ ಮಾರ್ಕೆಟ್ಗಳಿಗೆ ನಾವು ಕಳಿಸ್ಬೋದು, ಇಲ್ಲಾಂದರೆ ಹೋಲ್ಸೇಲ್ ಮಾರ್ಕೆಟ್ ಅವರು ಬಂದು ಆ, ಜಮೀನಿಗೆ ಬಂದು ಪರ್ಚೇಸ್ ಮಾಡ್ತಾರೆ. ಆ, ನೀವು ನೋಡಿರ್ಬೋದು, ಆ, ಇದನ್ನ ಐದು ಕಾಯಿಗಳನ್ನ ಕಟ್ಟಿ ಸೇಲ್ ಮಾಡ್ತಾರೆ. ಅದು ಎಷ್ಟು ತೂಕ ಬರುತ್ತೆ ಅದ್ರ ಮೇಲೆ ಸೇಲ್ ಮಾಡ್ತಾರೆ. ಯೂಶಲಿ ಹೋಲ್ಸೇಲಲ್ಲೆಲ್ಲ ಅವರೇ ಕಾಯಿಗಳನ್ನ ತಗೊಂಡು ಹೋಗ್ತಾರೆ. ಗ್ರೇಡಿಂಗು ಎಲ್ಲನೂ ಅವರೇ ಮಾಡ್ಕೊತಾರೆ. ಕೆಲವೊಂದ್ಸಲ ಜಮೀನುಗಳಲ್ಲಿ ಗ್ರೇಡಿಂಗ್ ಮಾಡ್ತಾರೆ. ಎಲ್ಲರಿಗೂ ಆ, ಧನ್ಯವಾದಗಳು. ನುಗ್ಗೆ ಆ, ಕೃಷಿ ಬಗ್ಗೆ ತಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಆ, ನಮ್ಮನ್ನು ಸಂಪರ್ಕಿಸಿ.